ಮತದಾರರ ಮಾರ್ಗದರ್ಶಿ ಬಿಡುಗಡೆ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾರರ ಮಾರ್ಗದರ್ಶಿಯನ್ನು ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ, ಅಪರ ಮುಖ್ಯ ಚುನಾವಣಾಧಿಕಾರಿ ಆರ್ ವೆಂಕಟೇಶ್ ಕುಮಾರ್ ಹಾಗೂ ಕೂರ್ಮರಾವ್ ಎಂ ಬಿಡುಗಡೆ ಮಾಡಿದರು.
8 and 418 are overseas electors, ಸಾಗರೋತ್ತರ ಮತದಾರರು. ಮತ್ತು ಫಸ್ಟ್ ಟೈಮ್ ವೋಟರ್ಸ್ ತಾವು ನೋಡಿದರೆ 6,90,929 first time voters. 85+ voters 7,29,000. Person with disability, ದಿವ್ಯಾಂಗ ಮತದಾರರು 3,43,000 ಮತದಾರರು. ಮತ್ತು ಯಾವುದು ಪ್ರಿಮಿಟಿವ್ ಟ್ರೈಬಲ್ ಗ್ರೂಪ್ಸ್ ಈ 14 ಕಾನ್ಸ್ಟಿಟ್ಯೂನ್ಸಿ ಯಾರೂ ಇಲ್ಲ. ಈ 14 ಕಾನ್ಸ್ಟಿಟ್ಯೂನ್ಸಿಲಿ ಬಿಗ್ಗೆಸ್ಟ್ ಕಾನ್ಸ್ಟಿಟ್ಯೂನ್ಸಿ ಮತದಾರ ಸಂಖ್ಯೆ ನೋಡಿದರೆ ಗುಲ್ಬರ್ಗ, ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಂಬರ್ 5 ಗುಲ್ಬರ್ಗ ಅಲ್ಲಿ ಮ್ಯಾಕ್ಸಿಮಮ್ ವೋಟರ್ಸ್ ಇದ್ದಾರೆ, 20,98,000. ಮತ್ತು ಸ್ಮಾಲೆಸ್ಟ್ ಉತ್ತರ ಕನ್ನಡ 16,49,000, ಇದು ಸ್ಮಾಲೆಸ್ಟ್ ಕಾನ್ಸ್ಟಿಟ್ಯೂನ್ಸಿ. ಇದು ನಮಗೆ PC wise details ನಮಗೆ ಇಲ್ಲಿ ಪ್ರೆಸ್ ಮೀಟಲ್ಲಿ ಕೊಟ್ಟಿದ್ದೀವಿ. ಮತ್ತು ಇದರಲ್ಲಿ ಸರ್ವಿಸ್ ಎಲೆಕ್ಟರ್ಸು, ಯಂಗ್ ಎಲೆಕ್ಟರ್ಸು, 85 ಎಲ್ಲ ಮಾಹಿತಿ PC wise ಕೊಟ್ಟಿದ್ದೀವಿ. ಅದು ನಾವು ಹೇಳಲಿಕ್ಕೆ ಹೋಗಲ್ಲ. Total polling station phase 3 28,257, 28,257 and 12 auxiliary polling station. So auxiliary ಸೇರಿದರೆ 28,269 ಈ ಫೇಸ್ 3ಯಲ್ಲಿ ಟೋಟಲ್ ಮತಗಟ್ಟೆ ಸಂಖ್ಯೆ. ಸೊ ಈಗ ನಾವು ನಮ್ಮ 26 ಏಪ್ರಿಲ್ಗೆ ನಾವು ವೋಟಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಅದು ಮಾಹಿತಿ ತಮಗೆ ಆಲ್ರೆಡಿ ಕೊಟ್ಟಿದ್ದೀವಿ ಪ್ರೆಸ್ ಲಾಸ್ಟ್ ಟೈಮ್ ಕೂಡ ಪ್ರೆಸ್ ನೋಟ್ ಮುಖಾಂತರ ಕೊಟ್ಟಿದ್ದೀವಿ. ಇನ್ನೊಂದ್ಸರಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟೋಟಲ್ ವೋಟರ್ಸ್ ಶುಕ್ರವಾರ 26ನೇ ತಾರೀಕು ಏಪ್ರಿಲ್ 30,602 ಪೋಲಿಂಗ್ ಸ್ಟೇಷನ್ಸಲ್ಲಿ 2,88,19,342 peoples are going to vote on that day. Repeat ಮಾಡ್ತೇನೆ, 30,602 polling ಸ್ಟೇಷನ್ಸಲ್ಲಿ 19,342 voters are going to vote on that day. The both phase ಸೇರಿದರೆ today for the polling, for election, total voters in Karnataka ಎರಡು ಫೇಸ್ ನೋಡಿದರೆ 5,47,72,300 and 58,871 is polling station. If ತಾವು ಇದನ್ನು ನೋಡಿದರೆ, we have not mention here gender ratio of phase 3, which I forget to mention. Phase 3 parliamentary ಕಾನ್ಸ್ಟಿಟ್ಯೂನ್ಸಿಯಲ್ಲಿ gender ratio is 1002. ಮಹಿಳೆ ಮತದಾರರು ಪುರುಷ ಮತದಾರರಿಗಿಂತ ಜಾಸ್ತಿ ಇದ್ದಾರೆ. ಪುರುಷ ಮತದಾರರು 1,29,83,000 ಇದೆ. ಮಹಿಳೆ ಮತದಾರರು 1,29,67,000 ಇದೆ. ಸೊ ಜೆಂಡರ್ ರೇಷಿಯೋ ಫೇಸ್ 3ಯಲ್ಲಿ ಮಹಿಳೆಯರ ಪರವಾಗಿ ಜಾಸ್ತಿ ಇದೆ.
ಮತ್ತು ತಮಗೆ ಗೊತ್ತಿದೆ, ನಾವು ಈ ಪಾರ್ಲಿಮೆಂಟ್ ಜೊತೆ ನಮ್ಮ ಒಂದು ಬೈ ಎಲೆಕ್ಷನ್ ಕೂಡ ಇದೆ ಶೋರಾಪುರ್, ಯಾದಗಿರಿ ಡಿಸ್ಟ್ರಿಕ್ಟಲ್ಲಿ ಶೋರಾಪುರ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ 36 ಶೋರಾಪುರ್. ಅದು ಕೂಡ ನಮ್ಮ ರೋಲ್ ಫೈನಲ್ ಆಗಿದೆ. ಅದು ಕೂಡ ತಮಗೆ ಡೀಟೇಲ್ ಕೊಟ್ಟಿದ್ದೀವಿ, ನಾವು ತಮಗೆ ಕಳಿಸ್ತೀವಿ. ಪ್ಲಸ್ ಲೋಕಲ್ ಹೆಲ್ತ್ ವರ್ಕರ್, ಈಗ ಆಶಾ ವರ್ಕರ್ ಆಗಲಿ ಆರ್ ನಮ್ಮ ಏನೇ ಆಗಲಿ ಅವರು ಇರ್ತಾರೆ. ಪ್ಲಸ್ ನಮ್ಮ ಕ್ಲಸ್ಟರ್ ಬೂತ್ಸಲ್ಲಿ, ಅಂದರೆ ಆಲ್ಮೋಸ್ಟ್ 10-15 ಬೂತ್ಸಲ್ಲಿ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡ್ತೀವಿ. ಇದು ವೋಟರ್ಸ್ಗೆ ಪ್ಲಸ್ ನಮ್ಮ ಪೋಲಿಂಗ್ ಸಿಬ್ಬಂದಿಗಳಿಗೆ ಇಬ್ಬರಿಗೆ. So dehydration plus especially the sun ಸ್ಟ್ರೋಕಲ್ಲಿ ಯಾವುದು ತೊಂದರೆ ಇದೆ, ತಕ್ಷಣ ಒಂದು ಅಟೆಂಡ್ ಮಾಡ್ತೀವಿ. ರಿಕ್ವೈರ್ಮೆಂಟ್ ಇದ್ದರೆ ಇಮಿಡಿಯೇಟ್ಲಿ ಆ್ಯಂಬುಲೆನ್ಸ್ ತಂದು ಅವರಿಗೆ ಯಾವುದು ಹತ್ತಿರ ಯಾವುದು ಆಸ್ಪತ್ರೆ ಇದ್ದರೆ ಅಲ್ಲಿ ದಾಖಲಿಸ್ತೀವಿ. ಅದು ವ್ಯವಸ್ಥೆ ಆಗಿದೆ. ಮತ್ತು ಪ್ಲಸ್ ಶೇಡು ಮತ್ತು ವಾಟರ್ ಕೂಡ ಅರೇಂಜ್ಮೆಂಟ್ ಅದು ಆಗಿದೆ. Elections of Bangalore Rural Parliamentary Constituency will be covered by webcasting, 100% webcasting in the Bangalore Rural Parliamentary Constituency, and 7 companies of Central Paramilitary and State Armed Police from other will be deputed in these Bangalore Rural Parliamentary Constituency.
So this webcasting.
ಮತ್ತು election commission it is basically to watch actually ಏನು ಯಾವುದು ಸರಿಯಾಗಿ ನಡೀತಾ ಇದೆಯಾ, ಯಾವುದು ಗೊಂದಲ ಆಗ್ತಾ ಇದೆಯಾ, ಅದನ್ನು ನೋಡಿ ಏನೋ ಕ್ರಮ ತಗೋಬೋದು ಅದಕ್ಕೆ ಆ್ಯಕ್ಚುಲಿ.
Sir, ಸರ್, ಈಗ ಮೊನ್ನೆ ಎಲೆಕ್ಷನ್, ಚೆನ್ನೈ ಎಲೆಕ್ಷನ್ ನೋಡಿದಾಗ ಸೊ ಇಷ್ಟೇ.
ಸೊ ಈ 14 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 112 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಇದರಲ್ಲಿ 28 assembly constituency of Bangalore BBMP, 3 constituency of Mysuru, Narasimharaja, Chamaraja, Krishnaraja, ಮತ್ತು ಮ್ಯಾಂಗ್ಳೂರಲ್ಲಿ ಮ್ಯಾಂಗ್ಳೂರು ಸೌತು ಮತ್ತು ತುಮಕೂರಲ್ಲಿ ತುಮಕೂರು ಸಿಟಿ. ಈ almost 28 plus 3 31 33 parliamentary assembly constituency ನಮ್ಮ ಸ್ಟೇಟ್ ಆ್ಯಾವ್ರೇಜ್ಗಿಂತ ಕಡಿಮೆ.